ಹಾಯ್ ಫ್ಯಾಮಿಲಿ, ನಮ್ಮದು ಒಂದು ಸುಂದರವಾದ ಊರು ನೋಡಿ. ಬೆಳಗ್ಗೆ ಎದ್ದ ತಕ್ಷಣ ಹಕ್ಕಿಗಳ ಕಲರವ, ಚಿಲಿಪಿಲಿ ಎಲ್ಲನೂ ಬರ್ತಿದೆ. ಇದು ನಮ್ಮ ಮನೆ ಪಕ್ಕದಲ್ಲಿ ಸುತ್ತಮುತ್ತ ಇರೋದು. ನಾವು ಹೀಗೆ ಸಣ್ಣ ಪುಟ್ಟ ನೋಡಿ, ನಮ್ಮನೆ ಹತ್ತಿರ ಹೀಗೆ ಒಂದು ಎಲೆಬಳ್ಳಿ, ಹಾಗೆ ಆಲೂವೇರ, ಮತ್ತು ಮಲ್ಲಿಗೆ, ಹಾಗೆ ಇಲ್ಲಿ ಒಂದು ಅದು ದೊಡ್ಡ ಪಾತ್ರೆ, ಮತ್ತು ಸದಪ್ಪು, ಹಾಗೆ ನೋಡಿ ಬದನೆಕಾಯಿ ಗಿಡಗಳನ್ನು ಕೂಡ ನಾವು ಬೆಳೆಸಿದ್ದೀವಿ. ನಮ್ಮನೆ ಹತ್ತಿರ ಪಕ್ಕದಲ್ಲಿ ಎಲ್ಲ ತುಂಬ ದೊಡ್ಡ ಕಾಡಿದೆ ನೋಡಿ. ನಾವು ಪುಟ್ಟ ಪುಟ್ಟದಾಗಿ ಹೂಗಳನ್ನು ಕೂಡ ಬೆಳೆಸಿದ್ದೀವಿ. ಹಾಗೆ ಇದು ಒಂದು ನಮ್ಮ ಅಣ್ಣನ ಮನೆಯಿಂದ ತಂದು ಒಂದು ಬಾಳೆ ಗಿಡ ಅಂತ ಇದು ನಾನು ಹಾಕಿರೋದು ನೋಡಿ. ಎಷ್ಟು ಬಾಳೆ ಗಿಡ ಇದರಲ್ಲಿ ಆಗಿದೆ ಅಂದರೆ ನೋಡಿ, ಇಲ್ಲೊಂದು ದೊಡ್ಡ ಕೊನೆ ಕೂಡ ಬಿಟ್ಟಿದೆ. ನೀವು ಇಲ್ಲಿ ಕಾಣ್ಬೋದು, ನಾನು ಝೂಮ್ ಮಾಡಿ ತೋರಿಸ್ತಿದ್ದೀನಿ, ಕೊನೆ ಕೂಡ ಕಾಣಿಸ್ಬೋದು. ಹಾಗೆ ನೋಡಿ ದೊಡ್ಡ ದೊಡ್ಡ ಮರಗಳು ಎಲ್ಲದೂ ಕಾಣಿಸ್ತಿದೆ ಇಲ್ಲಿ ಮನೆ ಹತ್ರ ಎಲ್ಲ ಕಡೆನೂ ಇದೆ. ಹಾಗೆ ಫುಲ್ ನಮ್ಮ ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ಮನೆ ಹತ್ರ ಎಂಥ ಹಕ್ಕಿಗಳ ಕೂಗೆಲ್ಲ ಕೇಳಿಸತ್ತೆ ಅಂದರೆ ಅಷ್ಟು ಚೆನ್ನಾಗಿದೆ ನಮ್ಮ ಊರು. ಹಾಗೆ ಇಲ್ಲಿ ಕೆಳಗಡೆ ಕೂಡ ತುಂಬ ತೋಟ ಇದೆ, ಅದು ನಮ್ಮ ಮನೆದಲ್ಲ, ಹಾಗೆ ಅದು ಬೇರೆಯವ್ರ ತೋಟ. ನೋಡಿ ಇದೊಂದು ಗಿಡದಲ್ಲಿ ಎಷ್ಟು ಕ್ಯೂಟಾಗಿ ಕಾಳುಮೆಣ್ಸಿನ ಗಿಡ ಈ ಹಲಸಿನ ಮರಕ್ಕೆ ಬಂದಿದೆ ಅಂತ. ಇಲ್ಲಿ ಫುಲ್ ಸುತ್ತಮುತ್ತಲೂ ತೋಟನೇ ಇದೆ ಇಲ್ಲಿ ಮನೆ ಹತ್ರ. ನಮ್ಮ ಮನೆ ಹತ್ರ ಯಾವ ಹೂವು ಇದೆ ಅನ್ನೋ ತೋರಿಸ್ತೀನಿ. ಇದು ಯಾವ ಹೂವು ಅಂತ ಗೊತ್ತಿಲ್ಲ ನನಗೆ, ಬಟ್ ನಮ್ಮ ಮನೆ ಹತ್ರ ಇದೊಂದು ಗಿಡ ಇದೆ. ಹಾಗೆ ಒಂದು ಎರಡು ಮೂರು ಥರದ ಡೇರೆ ಹೂವು ಇದೆ ನೋಡಿ. ಇದು ಡೇರೆ ಹೂವು ಕೂಡ ಹಾಕಿದ್ದೀವಿ ನಾವು. ಇದು ಈ ವರ್ಷ ನೆಟ್ಟಿರೋದು ಒಂದು ಮುದ್ದಾದ ಇದು ಗುಲಾಬಿ ಗಿಡ. ಅದು ಯಾವ ಥರ ಹೋಗುತ್ತೆ ಅಂತ ಏನೂ ನೋಡಿಲ್ಲ. ಇದು ದಾಸವಾಳ. ಹಾಗೆ ಇಲ್ಲೊಂದು ಡೇರೆ ಮೊಗ್ಗು ಕೂಡ ಹಾಕಿದೆ, ಅದು ಇನ್ನೂ ಬಿಟ್ಟಿಲ್ಲ. ಈ ಸ್ವಲ್ಪ ಕಾ ಇದು ಕನಕಾಂಬ್ರ ಅಬ್ಬಲ್ಗೆ ಹೂವು ಅಂತ ಹೇಳ್ತೀವಲ್ಲ, ಅದ್ರದ್ದು ಗಿಡ ಇನ್ನು ಇದು ಹೂ ಬಿಡೋಕೆ ಇನ್ನೂ ಲೇಟ್ ಇದೆ. ಹಾಗೆ ಇದು ಒಂಥರದ್ದು ವೈಟ್ ಹೂ ಬಿಡುತ್ತೆ. ಇದು ಈರುಳ್ಳಿ ಗಡ್ಡೆ ಆಗುತ್ತಲ್ಲ, ಆ ರೀತಿಯಾಗಿ ಗಡ್ಡೆ ಆಗ್ಬಿಟ್ಟು ಹೂ ಬಿಡುತ್ತೆ. ಇದು ಮಲ್ಲಿಗೆ ಚಪ್ರ ಹಾಕಿರೋದು. ಈ ಸತಿ ಮಳೆ ಮತ್ತು ಗಾಳಿಗೆ ಎಲ್ಲನೂ ಫುಲ್ ಉದ್ರಿ ಬಿದ್ದೋಗ್ಬಿಟ್ಟಿದೆ. ಸ್ವಲ್ಪ ಡೇರೆ ಗಿಡ ಎಲ್ಲ ಇದೆ, ಅದು ಹೂ ಬಿಟ್ಬಿಟ್ಟು ಹೋಗಿದೆ ಒಂದ್ಸತಿ. ಇಲ್ಲೊಂದು ಪುಟ್ಟದಾಗಿ ಒಂದು ಮೊಗ್ಗು ಕೂಡ ಬಿಟ್ಟಿದೆ ನೋಡಿ, ಎಷ್ಟು ಕ್ಯೂಟ್ ಆಗಿದೆ ಇದು. ಇದೊಂದು ಅರ್ಶಿನ ಫ್ಲವರ್ ಬಿಡುತ್ತೆ, ಇದು ಫುಲ್ ಈ ರೀತಿಯಾಗಿ ಫುಲ್ ಬಿಡುತ್ತೆ. ಇದು ಒಂದು ಗುಲಾಬಿ ಪುಟ್ಟದಾಗಿ ಒಂದು ಮೊಗ್ಗಾಗಿದೆ. ಇಲ್ಲಿ ಒಂದು ಸೇವಂತಿಗೆ ಗಿಡ ಕೂಡ ಇದೆ. ಇದು ಯಾವ ರೀತಿ ಸೇವಂತಿಗೆ ಹೂವು ಅಂತ ಗೊತ್ತಿಲ್ಲ. ನಾನು ಆವಾಗಲೇ ಅಬಲ್ಗೆ ಹೂವು ಇನ್ನೂ ಬಿಟ್ಟಿಲ್ಲ ಅಂತ ಹೇಳಿದ್ನಲ್ಲ ನೋಡಿ, ಮೊಗ್ಗು ಮೊಗ್ಗಾಗಿ ಹೀಗೆ ಪುಟ್ಟ ಪುಟ್ಟದಾಗಿ ಒಂದೊಂದೇ ಹೂವು ಬಿಡ್ತಾ ಇದೆ ಇಲ್ಲಿನ ಗಿಡದಲ್ಲಿ. ಸ್ಟಾರ್ಟ್ ಆಗ್ತದೆ ಇನ್ನು, ಆದರೆ ಅದನ್ನು ನಾವು ಕಟ್ಬಿಟ್ಟು ಮಾರ್ತೀವಿ ಕೂಡ. ಆ ರೀತಿಯಾಗಿ ತುಂಬ ಬಿಡುತ್ತೆ. ಸ್ವಲ್ಪ ಮಳೆ, ಅದಕ್ಕೆ ಮಳೆ ಜಾಸ್ತಿ ಆಗಲ್ಲ. ಈ ರೀತಿಯಾಗಿ ಇಲ್ಲಿ ನೋಡಿ ಒಂದು ದಾಸವಾಳ ಕೂಡ ಬಿಟ್ಟಿದೆ. ಹಾಗೆ ಅಲ್ಲೂ ಒಂದು ಬಾಳೆಕೊನೆ ಆಗಿದೆ ನೋಡಿ, ಕ್ಯೂ. ಹಾಗೆ ಇಲ್ಲೆಲ್ಲ ಫುಲ್ ತೋಟನೇ ಇದೆ. ಇದು ಗಿಡಗಳು, ಇದೇ ರೀತಿ ಗಿಡಗಳು. ಇದು ಮ ಈ ಊರಲ್ಲಿ ತುಂಬ ಮಳೆ ಆಗೋದ್ರಿಂದ ಇಲ್ಲಿ ಫುಲ್ ಹುಳಗಳು ಜಾಸ್ತಿ. ಇದು ರೆಡ್ ರೋಸ್ ಅರಳಿದೆ, ಮೊಗ್ಗಾಗಿದೆ. ಇಲ್ಲಿ ಸ್ವಲ್ಪ ಬಿಟ್ಟೆಲ್ಲ ಹೋಗಿದೆ. ಇದು ದಾಸವಾಳ ಇನ್ನೂ ಹೂವು ಆಗ್ತಿಲ್ಲ. ನೆಕ್ಸ್ಟು ಬೇಸಿಗೆ ಸ್ಟಾರ್ಟ್ ಆಗ್ತಿದ್ದಂಗೆ ಎಲ್ಲ ಹೂಗಳು ಚೆನ್ನಾಗಿ ಬಿಡುತ್ತೆ. ಇದು ಸ್ವಲ್ಪ ಬಟನ್ ರೋಸ್ ಕೂಡ ಒಂದು ಹೂವು ಆಗಿರೋದು. ಇದು ದಾಸವಾಳ. ಮತ್ತು ಇಲ್ಲೊಂದು ದಾಸವಾಳ ಕೂಡ ಇದೆ. ಇದು ದೊಡ್ಡಕ್ಕೆ ಬಿಡುತ್ತೆ ದಾಸವಾಳ, ತುಂಬ ಚೆನ್ನಾಗಿರುತ್ತೆ, ದೊಡ್ಡಕ್ಕೆ ಬಿಡುತ್ತೆ. ಹಾಗೇ ಇದು ಒಂಥರದ್ದು ಬೇರೆ ದಾಸವಾಳ, ಈ ಸ ಒಂದು ಬೇರೆ ಥರದ ದಾಸವಾಳ. ಇದು ತುಂಬ ಹೂವಾಗುತ್ತೆ. ಅಂದರೆ ಇನ್ನೂ ಸ್ವಲ್ಪ ಈ ಊರಲ್ಲಿ ತುಂಬ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಗಿಡಗಳೆಲ್ಲ ಈ ಸತಿ ಮಳೆಗೆ ತುಂಬ ಗಿಡಗಳು ಸತ್ತು ಹೋದವು. ಅಂದರೆ ನಾನು ತುಂಬ ಬೇರೆ ಕಡೆಯಿಂದ ಎಲ್ಲ ತಂದು ಪ್ಲಾಂಟಿಂಗ್ ಮಾಡಿದ್ದೆ, ಬಟ್ ಎಲ್ಲ ಸತ್ತೋಗಿದೆ. ಈ ಕಡೆ ಫುಲ್ ಒಂಥರ ಕಾಡು ಕಳೆ ಬಂದಂಗೆ ಬೆಳೆದಿದೆ. ಇದು ಒಂಥರದ ಹೊಸ ಗಿಡ, ಈ ವರ್ಷ ನೆಟ್ಟಿರೋದು ನಾನು, ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನೆಟ್ಟಿದ್ದು. ಇದು ಫುಲ್ ಮಲ್ಗೆ, ಇದು ಸಾರಿ ಸೇವಂತಿಗೆ ಹೂವು. ಇದಿನ್ನೂ ಹೂ ಬಿಟ್ಟಿಲ್ಲ ನೋಡಿ, ಎಷ್ಟು ಮೊಗ್ಗಾಗಿದೆ ಗಿಡದಲ್ಲಿ ಅಂದರೆ ತುಂಬ ಮೊಗ್ಗಾಗಿದೆ. ಇದು ನಾಗದಳೆ ಹೂವು ಅಂತ ಹೇಳಿ, ಅದು ಸ್ವಲ್ಪ ಹೂ ಹಾವಿನ ಹೆಡೆ ಥರ ಇರೋದ್ರಿಂದ ಅದಕ್ಕೆ ಆ ಹೆಸರು ಬಂದಿದೆ ಅನಿಸುತ್ತೆ. ಇದು ಒಂದು ದಾಸವಾಳ. ಇದು ಒಂದು ಆರೆಂಜ್ ಕಲರ್ ಹೂ ಬಿಡುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಹೂ ಬಿಟ್ಟಾದ್ಮೇಲೆ ನಿಮಗೆಲ್ಲದು ವಿಡಿಯೋ ಮಾಡಿ ತೋರಿಸ್ತೀನಿ ನಾನು. ಇದು ದಾಸವಾಳ. ಹಾಗೆ ನಮ್ಮ ಸ್ಪೆಷಲ್ಲಾಗಿ ಒಂದು ಮಲ್ ಗುಲಾಬಿ ಗಿಡ ಅಂದರೆ ಇದು. ಇದು ನೋಡಿ, ಹೊಸ್ದಾಗಿ ಸಣ್ಣ ಗಿಡ ಹೂ ಬಿಟ್ಟಿದೆ. ಮೊನ್ನೆ ಒಂದು ಹೂ ಬಿಟ್ಟಿತ್ತು, ತುಂಬ ದೊಡ್ಡದಿತ್ತು. ಅದನ್ನು ನಾನಿವತ್ತು ದೇವ್ರಿಗಿಟ್ಟಿದ್ದೀನಿ. ಹಾಗೆ ಇದು ವರ್ಷ ಪೂರ್ತಿ ಹೂ ಬಿಡುತ್ತೆ. ಅದೀಗ ಸ್ವಲ್ಪ ದೊಡ್ಡಾಗಿ ಒಂದು ಸತಿ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ವರ್ಷ ಪೂರ್ತಿ ಹೂ ಬಿಡುತ್ತೆ. ಇದು ನನ್ನ ಫಸ್ಟ್ ಒಂದು ನಾನು ವೀಡಿಯೋ ಮಾಡಿ ಹಂಚ್ಕೋತಿರೋದು ನಿಮ್ಮ ಜೊತೆ. ನನಗೆ ಈ ವಿಡಿಯೋ ಹೇಗೆ ಮಾಡೋದು ಅದರ ಬಗ್ಗೆ ಎಲ್ಲ ಹೆಚ್ಚು ನಾಲೆಡ್ಜ್ ಇಲ್ಲ. ದಯವಿಟ್ಟು ನಿಮಗೆ ಏನಾದರೂ ಬೇಜಾರಾದರೆ ಕ್ಷಮಿಸಿ. ನೆಕ್ಸ್ಟ್ ನಿಮಗೋಸ್ಕರ ಒಳ್ಳೊಳ್ಳೆ ವೀಡಿಯೋ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅನ್ಕೋತಿದ್ದೀನಿ ಹೊಸ ವೀಡಿಯೋಸ್ ಎಲ್ಲ ಬಿಡಬೇಕು ಅಂತ ಆಸೆ ಇದೆ, ಬಟ್ ಎಲ್ಲ ರೀತಿ ಕಂಟೆಂಟ್ಸು ಇದೆ. ಇನ್ನೂ ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದೀನಿ. ನೋಡೋಣ, ನಿಮಗೋಸ್ಕರ ಹೊಸ ಹೊಸ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ಒಂದಷ್ಟೇ, ಇದು ನಮ್ಮ ಗೇಟ್ ಹತ್ರ ಇಟ್ಟಿದ್ದೀನಿ ನಾನು.